ಪಟ್ಟಣದ ಹ್ಯಾಂಡ್ಪೋಸ್ಟ್ ಸರ್ಕಲ್ನಲ್ಲಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘಟನೆಯ ಸಾವಿರಾರು ರೈತರು, ಅಭಿಮಾನಿಗಳು ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಿ ಬೃಹತ್ ಗಾತ್ರದ ಸೇಬಿನ ಹಾರ ಹಾಕಿ, ಪಟಾಕಿ ಸಿಡಿಸಿ, ಲಗಾರಿ ಬಾರಿಸಿ, ರೈತರು ಮೆರವಣಿಗೆಯಲ್ಲಿ ಹೆಗಲ ಮೇಲೆ ಕೂರಿಸಿ ಕುಣಿದು ಕುಪ್ಪಳಿಸಿ, ಸರ್ಕಲ್ನಲ್ಲಿರುವ ಶ್ರೀ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಅರ್ಚನೆ ಮಾಡಿ ಪೂಜೆ ಸಲ್ಲಿಸಿ, ನಂತರ ಸಿದ್ದೇಗೌಡ ಕಲ್ಯಾಣ ಮಂಟಪದಲ್ಲಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಸಂಭ್ರಮದಿಂದ ಆಚರಣೆ ಮಾಡಿದರು. ಹುಟ್ಟುಹಬ್ಬ ಆಚರಿಸಿಕೊಂಡ ರೈತ ಕಲ್ಯಾಣ ಸಂಘಟನೆಯ ರಾಜ್ಯ ಅಧ್ಯಕ್ಷ ಭೂಮಿಪುತ್ರ ಸಿ ಚಂದನ್ ಗೌಡ ಮಾತನಾಡಿ, ಇದು ಯಾವ ಜನ್ಮದ ಪುಣ್ಯ ಏನೋ ಗೊತ್ತಿಲ್ಲ. ಈ ಇತಿಹಾಸದಲ್ಲಿ ಅನ್ನದಾತರ ಪ್ರೀತಿಯನ್ನು ಸಂಪಾದಿಸುವುದು ಒಂದೇ, ದೇವತೆಗಳ ಪ್ರೀತಿ ಸಂಪಾದಿಸುವುದು ಒಂದೇ. ನಿಜಕ್ಕೂ ಈ ತಾಲೂಕು ವನಸಿರಿ ನಾಡು ಎಂದು ಪ್ರಖ್ಯಾತಿ ಪಡೆದುಕೊಂಡಿರುವ ಈ ಕರ್ಮಭೂಮಿ, ಪುಣ್ಯಭೂಮಿ, ಈ ವನಸಿರಿ ನಾಡಿನ ಅನ್ನದಾತರ ಋಣವನ್ನು ನನ್ನ ಜೀವ ಇರುವವರೆಗೂ ಅವರ ಋಣವನ್ನು ನಾನು ಎಂದಿಗೂ ತೀರಿಸಲು ಸಾಧ್ಯವಿಲ್ಲ. ನನ್ನ ರೈತ ಕಲ್ಯಾಣದ ಬಂಧುಗಳು ನನ್ನ ಮೇಲೆ ಇಟ್ಟಿರುವ ನಂಬಿಕೆ, ಪ್ರೀತಿಗೆ ನಾ ಎಂದು ಅವರಿಗೆ ಚಿರಋಣಿಯಾಗಿರುತ್ತೇನೆ. ಈ ವನಸಿರಿ ನಾಡಿನಲ್ಲಿ ಎಲ್ಲ ಸಕಲ ಸಂಪನ್ಮೂಲಗಳು, ಸಂಪತ್ತುಗಳು ಈ ತಾಲೂಕಿನಲ್ಲಿ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ. ಈ ತಾಲೂಕಿನಲ್ಲಿ ಅನ್ನದಾತರಿಗೋಸ್ಕರ, ಈ ಮಣ್ಣಿಗೋಸ್ಕರ, ಈ ಮಣ್ಣಿನ ಮಕ್ಕಳಿಗೋಸ್ಕರ ನನ್ನ ಜೀವ ಮತ್ತು ಜೀವನವನ್ನೇ ಮುಡಿಪಾಗಿಡುತ್ತೇನೆ. ನನ್ನ ಹುಟ್ಟುಹಬ್ಬವನ್ನು ಇಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಿರುವುದು ನಿಜಕ್ಕೂ ನನಗೆ ತುಂಬಾ ಸಂತಸ ತಂದಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಾದ ಹೈರಿಗೆ ಉಮೇಶ್, ಸರಗೂರು ಲೋಕೇಶ್, ಎಂಡಿ ಮಂಚಯ್ಯ, ಮಾದೇಗೌಡ, ಶಿವಣ್ಣೇಗೌಡರು, ನಾಗೇಶ್ ಸೇರಿದಂತೆ ಇನ್ನೂ ಅನೇಕ ರೈತ ಕಲ್ಯಾಣ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು.
ಇದು ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ. ಬಹುಶಃ ನಿಜಕ್ಕೂ ನೀವು ಹೇಳ್ದಂಗೆ ಇದೊಂದು ಇತಿಹಾಸದಲ್ಲಿ ಈ ಅನ್ನದಾತರ ಪ್ರೀತಿನ ಸಂಪಾದನೆ ಮಾಡೋದು ಒಂದೇ, ದೇವತೆಗಳ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸಂಪಾದನೆ ಮಾಡೋದು ಒಂದೇ. ನಿಜಕ್ಕೂ ಇವತ್ತೇನು ವನಸಿರಿ ನಾಡೆಂದೇ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥ ಈ ಕರ್ಮಭೂಮಿ, ಪುಣ್ಯಭೂಮಿ, ಈ ಅನ್ನದಾತರನ್ನ ನಾನು ನಿಜಕ್ಕೂ ನನ್ನ ಜೀವನ ಪರ್ಯಂತ ಇರೋವರೆಗೂ ಕೂಡ ಆ ಋಣನ ತೀರ್ಸ್ಲಿಕ್ಕಾಗದಿರ್ತಕ್ಕಂಥ ಒಂದು ಸೇವೆಯನ್ನ, ಒಂದು ಪ್ರೀತಿಯನ್ನ ನನಗೆ ಇವತ್ತು ತೋರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಬಹುಶಃ ಎಲ್ಲ ಸಕಲ ಸಂಪನ್ಮೂಲ ಸಂಪತ್ತುಗಳು ಈ ತಾಲೂಕಲ್ಲಿ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ಇನ್ನೂ ಕೂಡ ಅಭಿವೃದ್ಧಿಯ ಒಂದು ಇತಿಹಾಸದಲ್ಲಿ ಹಿಂದುಳಿದಿದೆ. ಈ ನಿಟ್ಟಿನಲ್ಲಿ ಈ ತಾಲೂಕಿನ ಅನ್ನದಾತರಿಗೋಸ್ಕರ, ಈ ಮಣ್ಣಿಗೋಸ್ಕರ, ಈ ಮಣ್ಣಿನ ಮಕ್ಕಳಿಗೋಸ್ಕರ ನನ್ನ ಜೀವ ಮತ್ತು ನನ್ನ ಜೀವನವನ್ನೇ ಮುಡಿಪಾಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಈ ನನ್ನ ಹುಟ್ಟುದ ಹಬ್ಬದ ದಿನ ಹೇಳಲಿಕ್ಕೆ ಬಯಸ್ತೀನಿ. ಭಾಗಶಃ 2-3 ವರ್ಷಗಳಿಂದ ಈ ತಾಲೂಕಿನಲ್ಲಿ ಒಂದು ಅನ್ನದಾತರ ಜೊತೆ ಒಂದು ಒಡನಾಟ ಇಟ್ಕೊಂಡು ಬಂದಿದ್ದೀವಿ. ಅವ್ರು ತೋರಿಸಿರ್ತಕ್ಕಂಥ ಪ್ರೀತಿಗೆ ಸದಾಕಾಲ ಚಿರಋಣಿ ಆಗಿದ್ದೀವಿ. ಇವತ್ತು ನಿಜಕ್ಕೂ ಇದು ಒಲ್ದೇರ ರೀತಿಯಲ್ಲಿ ನಾವು ಹುಟ್ಟುಹಬ್ಬವನ್ನು ಬಲವಂತವಾಗಿ ಆಚರಣೆ ಮಾಡ್ಕೊತಿದ್ದೀವಿ. ಯಾಕೆಂದ್ರೆ ಎಲ್ಲೋ ಒಂದು ನನ್ನ ಅನ್ನದಾತರ ಕೂಗಿತ್ತು, ರೈತರು ನಮಗೋಸ್ಕರ 365 ದಿನ ಶ್ರಮಿಸ್ತೀರ, ಒಂದಿನ ನಮಗೆ ಕೊಡಿ ಅಂತ ಒಂದು ಕಟ್ಟಾಕಿದ್ರು. ಆ ಕಟ್ಪಾಡಿಗೆ ಪಟ್ಬಿದ್ದು ಇವತ್ತು ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ನೆರೆ ರಾಜ್ಯದಲ್ಲಿ ಏನು ವಯನಾಡಿನಲ್ಲಿ ಇವತ್ತು ಒಂದು ಮನುಕುಲನೇ ಒಂದು ಊಹಿಸ್ಲಿಕ್ಕೆ ಆಗದಿರ್ತಕ್ಕಂಥ ಒಂದು ದುರ್ಘಟನೆಯನ್ನ ನಾವು ನೋಡಿದ್ದೇವೆ, ಅನುಭವಿಸ್ತಿದ್ದೇವೆ. ಬಹುಶಃ ಎಲ್ಲೋ ಒಂದ್ ಕಡೆ ನಾವು ಆ ಮಣ್ಣನ್ನ ಮರ್ತಿದ್ದಕ್ಕೆ, ಆ ತಾಯಿಯನ್ನ ಮರ್ತಿದ್ದಕ್ಕೆ, ಒತ್ತ ತಾಯಿನ ಎತ್ತ ತಾಯಿ ಅಷ್ಟೇ ಪ್ರಾಮುಖ್ಯತೆನ ಒತ್ತ ತಾಯಿ ಕೊಡಬೇಕು ಅಂತ ನಾವು ಹೇಳ್ತಾನೆ ಬರ್ತಿದ್ದೀವಿ. ಮನುಷ್ಯ ಸತ್ರೆ ಮಣ್ಣಿಗೆ, ಮಣ್ಣು.